ನಿಮಗೆ ವೈಯಕ್ತಿಕವಾಗಿ ಯಾವುದೇ ವ್ಯವಹಾರದಲ್ಲಿ ಅಥವಾ ವ್ಯಾಪಾರದಲ್ಲಿ ಮೋಸ ಅನ್ಯಾಯ ಮಾಡಿದಂಥ ಹತ್ತು ಜನರ ಹೆಸರುಗಳನ್ನ ಪಟ್ಟಿ ಮಾಡಪ್ಪ, ಅದರಲ್ಲಿ ಒಬ್ಬರೇ ಒಬ್ಬ ಮುಸ್ಲಿಂ ಹೆಸರು ಕೂಡ ಇರೋದಿಲ್ಲ. ಈ ಭಯೋತ್ಪಾದನೆಗೂ ಆ ಮತಾಂಧರಿಗೂ ನಮ್ಮ ದೇಶದಲ್ಲಿರ್ತಕ್ಕಂಥ ಮುಸ್ಲಿಮರಿಗೂ ಯಾವುದೇ ಸಂಬಂಧವಿಲ್ಲ ಅಷ್ಟೇ. ದೇಶದ ಯಾವುದೇ ಒಬ್ಬ ಮುಸ್ಲಿಂ ವ್ಯಕ್ತಿ ಅಪರಾಧ ಮಾಡಿಬಿಟ್ರೆ ಇಡೀ ದೇಶದ ಮುಸ್ಲಿಮರೆಲ್ಲರೂ ಅದಕ್ಕೆ ಕಾರಣ ಅಂತ ಬಿಂಬಿಸಲಾಗ್ತದೆ. ಇನ್ನು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಲ್ಲಿ ಇದು ಮುಸ್ಲಿಂ ರಾಷ್ಟ್ರ ಆಗ್ಬಿಡ್ತದೆ, ಮುಸ್ಲಿಮರು ನಾಲ್ಕು ನಾಲ್ಕು ಐದೇ ಜನ ಮಕ್ಕಳನ್ನ ಹುಟ್ಟಿಸ್ತಾ ಇದ್ದಾರೆ ಅಂತಕ್ಕಂಥ ಸುಳ್ಳುಗಳನ್ನು ಸದಾ ಬಿತ್ತಲಾಗ್ತದೆ. ಇದನ್ನೇ ನಾವು Islamofobia ಅಂತಕ್ಕಂಥ ಕರೀತಕ್ಕಂಥದ್ದು. ಸ್ನೇಹಿತರೆ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಈ Islamofobia ಅನ್ನೋಂತಕ್ಕಂಥ ಒಂದು ವಿಚಾರದ ಬಗ್ಗೆ ಮಾತಾಡೋಣ. ನಿಮಗೆಲ್ಲ ಗೊತ್ತೇ ಇದೆ, ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು ಅಥವಾ ನಮ್ಮ ಸಮಾಜದಲ್ಲಾಗಿರ್ಬೋದು, ಕೆಲವು ವ್ಯಕ್ತಿಗಳು ವಿಪರೀತವಾಗಿ ಮುಸ್ಲಿಂ ಸಮುದಾಯವನ್ನು, ಮುಸ್ಲಿಂ ಜನರನ್ನು ದ್ವೇಷಿಸ್ತಾ ಇರ್ತಾರೆ. ರಾಜಕಾರಣಿಗಳು ದ್ವೇಷಿಸ್ತಾ ಇರ್ತಕ್ಕಂಥದ್ದು ನಮಗೆ ನಿಮಗೆ ಎಲ್ಲ ಗೊತ್ತು. ಮುಖ್ಯವಾಗಿ ಕೆಲವು ಪಕ್ಷ, ಕೆಲವು ಸಂಘಟನೆಗಳು ಮುಸ್ಲಿಮರನ್ನ ಪ್ರತಿನಿತ್ಯ ಬೈತಾ ಅವ್ರು ಜಪ ಮಾಡ್ತಾನೆ ಬದುಕ್ತಾ ಇವೆ. ಅವ್ರಿಗೊಂದು ಕಾರಣ ಇದೆ, ಯಾಕೆ ಆ ಥರ ಅವರು ಮುಸ್ಲಿಮರನ್ನ ಬೈತಾ ಇದ್ದಾರೆ ಅಂದರೆ ಅವ್ರಿಗೊಂದು ರಾಜಕೀಯ ಅಧಿಕಾರ ಹಿಡಿಬೇಕು, ಅದೆಲ್ಲ ಇದೆ, ಓಕೆ. ಆದರೆ ಈ ಸಾಮಾನ್ಯ ಜನರು ಇವ್ರು ಯಾಕೆ ಮುಸ್ಲಿಮ್ನ ದ್ವೇಷ ಮಾಡ್ತಾರೆ? ಅದಕ್ಕೆ ನಾವು ಅವ್ರಿಗೊಂದು ಪ್ರಶ್ನೆ ಕೇಳಬೇಕು. ನಿಮಗೆ ವೈಯಕ್ತಿಕವಾಗಿ ಯಾವುದೇ ವ್ಯವಹಾರದಲ್ಲಿ ಅಥವಾ ವ್ಯಾಪಾರದಲ್ಲಿ ಮೋಸ ಅನ್ಯಾಯ ಮಾಡಿದಂಥ ಹತ್ತು ಜನರ ಹೆಸರುಗಳನ್ನ ಪಟ್ಟಿ ಮಾಡಪ್ಪ, ಅದರಲ್ಲಿ ಒಬ್ಬರೇ ಒಬ್ಬ ಮುಸ್ಲಿಂ ಹೆಸರು ಕೂಡ ಇರೋದಿಲ್ಲ. ಬದಲಿಗೆ ನಿಮ್ಮದೇ ಧರ್ಮದ ನಿಮ್ಮದೇ ಜಾತಿಯ ಜನರ ಹೆಸರಿರ್ತದೆ ನಿಮ್ಗೆ ಅನ್ಯಾಯ ಮಾಡಿದವರು. ಹೀಗಿದ್ದಾಗ ಯಾರೋ ಹೇಳ್ತಕ್ಕಂಥ ಮಾತನ್ನು ಕೇಳಿ ಏಕೆ ನೀವು ಮುಸ್ಲಿಮರನ್ನ ದ್ವೇಷ ಮಾಡ್ತೀರಿ? ಏಕೆಂದರೆ ನೀವು ಈ ಮುಸ್ಲಿಮರೊಂದಿಗೆ ಒಡನಾಡುವುದೇ ಇಲ್ಲ. ಅವರ ಆಚಾರ ವಿಚಾರಗಳ ಒಂದು ನಿಜ ದರ್ಶನ ನಿಮಗೆ ಯಾವತ್ತಕ್ಕೂ ಕೂಡ ಆಗೋದಿಲ್ಲ. ಆ ರೀತಿ ನೀವು ಅವ್ರ ಜೊತೆ ಒಡನಾಟ ಮಾಡಿದಿದ್ರೆ ಅವರನ್ನು ದ್ವೇಷಿಸಲು ಸಾಧ್ಯವೇ ಇಲ್ಲ ಅಂತಕ್ಕಂಥದ್ದು ನಿಮಗೆ ಗೊತ್ತಾಗ್ತಿತ್ತು. ಇನ್ನು ಎರಡನೇದು, ಹೌದಪ್ಪ ವೈಯಕ್ತಿಕವಾಗಿ ನಮಗೇನೋ ಮುಸ್ಲಿಮರು ಅನ್ಯಾಯ ಮಾಡಿಲ್ಲ, ಮೋಸ ಮಾಡಿಲ್ಲ, ಆದರೆ ಇಡೀ ದೇಶ ಅಂತ ಬಂದಾಗ ಅವರು ಇಡೀ ದೇಶಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ, ಹಿಂದೂ ಧರ್ಮದ ವಿರುದ್ಧ ಭಯೋತ್ಪಾದನೆ ಮಾಡ್ತಾ ಇದ್ದಾರೆ, ಹಾಗಾಗಿ ನಾವು ನಮ್ಮ ದೇಶಕ್ಕೋಸ್ಕರ ಮುಸ್ಲಿಮರನ್ನ ದ್ವೇಷ ಮಾಡ್ತೀವಿ ಅಂತ ಕೆಲವರು ಹೇಳ್ತಾರೆ. ಆದರೆ ಅದು ಕೂಡ ತಪ್ಪು. ಹೌದು, ಕೆಲವು ಮುಸ್ಲಿಂ ಯುವಕರು ಧರ್ಮಾಂಧರಾಗಿ ಭಯೋತ್ಪಾದಕರ ತಾಳಕ್ಕೆ ತಕ್ಕಂತೆ ಕುಣಿದು ಬಲಿಯಾಗಿದ್ದಾರೆ. ಅಂದರೆ ಅವರು ಜಾಗತಿಕ ಇಸ್ಲಾಂ ಭಯೋತ್ಪಾದನೆಯ ಹುನ್ನಾರಕ್ಕೆ ಬಲಿಯಾಗಿದ್ದಾರೆ ಹೊರತು ಅವರಿಗೂ ನಮ್ಮ ಭಾರತದ ಮುಸ್ಲಿಮರಿಗೂ ಯಾವುದೇ ಸಂಬಂಧ ಇಲ್ಲ. ಇನ್ನು ಈ ಇಸ್ಲಾಂ ಜಾಗತಿಕ ಭಯೋತ್ಪಾದನೆ ಹುಟ್ಟುಹಾಕುವಲ್ಲಿ ಅಮೆರಿಕದ ಪಾತ್ರ ಎಷ್ಟು, ಪಾಕಿಸ್ತಾನದಂಥ ಮೂಲಭೂತವಾದಿ ದೇಶದ ಅಲ್ಲಿನ ಮತಾಂಧರ ಪಾತ್ರ ಎಷ್ಟು, ಅಲ್ಲಿನ ಸೇನೆಯ ಪಾತ್ರ ಎಷ್ಟು, ಈ ಸಶಸ್ತ್ರಗಳ ಪೂರೈಕೆ, ಡೀಲು, ಮಾರಾಟ ಜಾಲ ಇದೆಯಲ್ಲ ಅದು ಎಷ್ಟೊಂದು ದೊಡ್ಡದು, ಅದಕ್ಕೂ ಈ ಭಯೋತ್ಪಾದನೆಗೂ ಸಂಬಂಧ ಏನು, ಇದರಿಂದಿರ್ತಕ್ಕಂಥ ಜಾಗತಿಕ ಲಾಭಕೋರ ಕೈಗಳು ಯಾರು, ಇದ್ರ ಬಗ್ಗೆ ನಾವು ಚರ್ಚೆ ಮಾಡ್ಬೋದು. ಅದೊಂದು ದೊಡ್ಡ ವಿಚಾರ, ಅದನ್ನ ಇನ್ನೊಂದಿನ ನಾವು ಯೋಚನೆ ಮಾಡೋಣ. ಯಾಕೆ ಅಂತಂದರೆ ಈ ಕಾಶ್ಮೀರ, ಭಾರತದಲ್ಲಿ ಕಾಶ್ಮೀರ ನೆಲದ ಸಮಸ್ಯೆ ಇಲ್ಲದೇ ಇದ್ದಿದ್ರೆ ಈ ಭಯೋತ್ಪಾದಕರಿಂದ ನಮ್ಮ ದೇಶ ಎಷ್ಟೋ ದೂರ ಉಳಿತಾ ಇತ್ತು, ಅದರೆಲ್ಲ ಆಗಿ ಬಂದ್ಬಿಟ್ಟಿದೆ. ಈಗ ಇಲ್ಲಿ ನಾನು ಹೇಳ್ತಾ ಇರೋ ವಿಚಾರ ಏನಪ್ಪ ಅಂತಂದರೆ, ಈ ಭಯೋತ್ಪಾದನೆಗೂ ಆ ಮತಾಂಧರಿಗೂ ನಮ್ಮ ದೇಶದಲ್ಲಿರ್ತಕ್ಕಂಥ ಮುಸ್ಲಿಮರಿಗೂ ಯಾವುದೇ ಸಂಬಂಧವಿಲ್ಲ ಅಷ್ಟೇ. ಹಾಗಾಗಿ ನಾವು ಈ ಜಾಗತಿಕ ಭಯೋತ್ಪಾದನೆಯನ್ನು ಪ್ರತ್ಯೇಕವಾಗಿ ನೋಡಬೇಕೇ ಹೊರತು ಅದನ್ನು ಯಾವುದೇ ಕಾರಣಕ್ಕೂ ಈ ದೇಶದ ಜನರೊಂದಿಗೆ ನಾವು ತಳುಕನ್ನು ಹಾಕಬಾರ್ದು. ಯಾಕೆ ಅಂತಂದರೆ, ಮಧ್ಯಪ್ರದೇಶದಲ್ಲಿ ಪ್ರಗ್ಯಾ ಸಿಂಗ್ ಠಾಕೂರ್ ಅಂತಕ್ಕಂಥ ಬಿ ಜೆ ಪಿಯ ಒಬ್ಬ ಮಾಜಿ ಸಂಸದೆ ಇದ್ದಾರೆ. ಅವರು ಎರಡು ಸಾವಿರದ ಎಂಟರ ಮಲೆಗಾಂವ್ ಬಾಂಬ್ ಸ್ಫೋಟದ ಪ್ರಮುಖ ಆರೋಪಿಯಾಗಿದ್ದು, ಸದ್ಯ ಅವರೊಂದಿಗೆ ಏಳು ಜನ ಅಪರಾಧಿಗಳಿಗೆ ಮರಣದಂಡನೆ ಶಿಕ್ಷೆ ವಿಧಿಸಬೇಕು ಅಂತೇಳಿ ನಮ್ಮ ರಾಷ್ಟ್ರೀಯ ತನಿಖಾ ಸಂಸ್ಥೆ ಎನ್ ಐ ಎ ವಿಶೇಷ ನ್ಯಾಯಾಲಯದಲ್ಲಿ ಒಂದು ಕೋರಿಕೆಯನ್ನು ಮುಂದಿಟ್ಟಿದೆ. ಅದೇ ರೀತಿಯಾಗಿ ಎರಡು ಸಾವಿರದ ಏಳರ ಸಂಜೋತಾ ಎಕ್ಸ್ಪ್ರೆಸ್ ಬಾಂಬ್ ಸ್ಫೋಟ ಪ್ರಕರಣದ ಆರೋಪಿಗಳಾದಂಥ ಸ್ವಾಮಿ ಅಸೀಮಾನಂದ, ಸಂದೀಪ್ ದಾಂಗೆ, ಎರಡು ಸಾವಿರದ ಏಳರ ಅಜ್ಮೀರ್ ದರ್ಗಾ ಸ್ಫೋಟದ ಆರೋಪಿಗಳು ಭವೇಶ್ ಪಟೇಲ್, ದೇವೇಂದ್ರ ಗುಪ್ತಾ, ಎರಡು ಸಾವಿರದ ಒಂಬತ್ತರ ಗೋವಾದ ಮರ್ಗಾವ್ ಬಾಂಬ್ ಸ್ಫೋಟದ ಆರೋಪಿಗಳು ಸೋಮರಾಜ್ ಜಯಪ್ರಕಾಶ್, ರುದ್ರ ಪಾಟೀಲ್. ಹೀಗೆ ಪಟ್ಟಿ ಮುಂದುವರಿತಲೇ ಇದೆ. ಇಲ್ಲಿನ ಆರೋಪಿಗಳೆಲ್ಲ ಹಿಂದೂ ಧರ್ಮಕ್ಕೆ ಸೇರಿದವರು. ಹಾಗಂದ ಮಾತ್ರಕ್ಕೆ ನಾವು ಈ ಭಯೋತ್ಪಾದನೆಗೂ ಹಿಂದೂಗಳಿಗೂ ಸಂಬಂಧ ಇದೆ, ಈ ಎಲ್ಲ ಭಯೋತ್ಪಾದನಾ ಕೃತ್ಯಗಳಿಗೆ ಹಿಂದೂಗಳೇ ಕಾರಣ ಅಂತ ಹೇಳಕ್ಕಾಯ್ತದ? ಖಂಡಿತ ಇಲ್ಲ ಅಲ್ವೇ? ಅಂದರೆ ಈ ಭಯೋತ್ಪಾದನೆಗಳನ್ನ ಕೆಲವೇ ಹಿಂದೂಗಳು ಮಾಡಿದ್ರು ಕೂಡ ನಮ್ಮ ದೇಶದ ಎಲ್ಲ ಹಿಂದೂಗಳನ್ನ ಕಟಕಟೆಯಲ್ಲಿ ನಿಲ್ಲಿಸಲು ಆಗುವುದಿಲ್ಲ ಅಲ್ವಾ? ಅದೇ ರೀತಿ ಯಾವನೋ ಒಬ್ಬ ಮತಾಂಧ ಉಗ್ರ ಕಸಬ್ ಅಂತಕ್ಕಂಥವ್ರು ಮಾಡ್ತಕ್ಕಂಥ ಭಯೋತ್ಪಾದನೆಗೆ ಇಡೀ ದೇಶದ ಮುಸ್ಲಿಂ ಸಮುದಾಯವನ್ನು ಹೊಣೆ ಮಾಡ್ತಕ್ಕಂಥದ್ದು ಸರಿನಾ? ಖಂಡಿತ ಇಲ್ಲ. ನಾವು ಇಲ್ಲಿ ಇಡೀ ದೇಶದ ಜನರು ಒಟ್ಟಾಗಿ ಭಯೋತ್ಪಾದನೆ ವಿರುದ್ಧ ಹೋರಾಟ ಮಾಡಬೇಕೇ ಹೊರತು ನಾವು ನಾವೇ ಧರ್ಮದ ಹೆಸರಿನಲ್ಲಿ ಅವ್ರು ಸರಿ ಇಲ್ಲ ಇವ್ರು ಸರಿ ಇಲ್ಲ ಅಂತೇಳಿ ಕಚ್ಚಾಡಿ ಸಾಯ್ತಕ್ಕಂಥದ್ದು ಎಷ್ಟು ಸರಿ? ನಾವು ಈ ರೀತಿ ಕಚ್ಚಾಡಬೇಕು ಅಂತಕ್ಕಂಥದ್ದೇ ಭಯೋತ್ಪಾದಕರ ಮೂಲ ಉದ್ದೇಶ. ನಾವು ಕಚ್ಚಾಡಿದ್ರೆ ಆ ಭಯೋತ್ಪಾದಕರ ಉದ್ದೇಶ ಈಡೇರ್ದಂಗೆ ಆಗ್ತದೆ. ಅದಕ್ಕೆ ನಾವು ಅವಕಾಶವನ್ನು ಮಾಡಿ ಕೊಡಬಾರ್ದು. ನೋಡಿ, ಭಾರತ ಪಾಕಿಸ್ತಾನ ವಿಭಜನೆ ಆದಾಗ ಇದು ನನ್ನ ದೇಶ, ನಾನು ಇಲ್ಲೇ ಹುಟ್ಟಿದ್ದೇನೆ, ಇಲ್ಲೇ ಬೆಳೆದಿದ್ದೇನೆ, ಹಾಗಾಗಿ ನಾನು ಇಲ್ಲಿಯೇ ಬದುಕುತ್ತೇನೆ ಅಂತಕ್ಕಂಥ ಬಯಸ್ತಕ್ಕಂಥವ್ರು ಮುಸ್ಲಿಮರು. ಅವರು ಎಂದಿಗೂ ಕೂಡ ಈ ದೇಶ ನಾಶವಾಗದನ್ನು ಬಯಸೋದಿಲ್ಲ. ಬದಲಿಗೆ ಈ ದೇಶ ಉಳಿಸಲು ತಮ್ಮ ಪ್ರಾಣ ಕೊಡಲು ಸಹ ಮುಂದಾಗ್ತಾರೆ. ನೀವು ಸ್ವಾತಂತ್ರ್ಯ ಹೋರಾಟದಿಂದ ಹಿಡಿದು ಕಾರ್ಗಿಲ್ ಯುದ್ಧದಲ್ಲಿ ಹುತಾತ್ಮರಾಗಿದ್ದ ಸೈನಿಕರಲ್ಲಿ ಶೇಕಡ ಮೂವತ್ತರಷ್ಟು ಸೈನಿಕರು ಮುಸ್ಲಿಮರಾಗಿದ್ದರು ಅಂತಕ್ಕಂಥದ್ದನ್ನ ನೀವು ಮರಿಬಾರ್ದು. ಅಷ್ಟೇ ಯಾಕೆ, ನಿನ್ನೆ ಏನು Operation Sindoor ಹೆಸರಿನಲ್ಲಿ ಪಾಕ್ ಉಗ್ರರನ್ನು ಬೇಟೆಯಾಡಿದಂಥ ಕರ್ನಲ್ ಸೋಫಿಯಾ ಖುರೇಶಿ ಅವರ ಹೆಸರಿರ್ಬೋದು, ಪಾಕಿಸ್ತಾನದ ಮಾಧ್ಯಮಗಳ ಹಸಿ ಹಸಿ ಸುಳ್ಳುಗಳನ್ನು ಪ್ರತಿನಿತ್ಯ ಕ್ಷಣ ಕ್ಷಣಕ್ಕೂ ಬಯಲು ಮಾಡ್ತಾ ಇರ್ತಕ್ಕಂಥ ಆಲ್ಟ್ ನ್ಯೂಸ್ನ ಮೊಹಮ್ಮದ್ ಜುಬೇರ್ ಇರ್ಬೋದು, ಪಹಲ್ಗಾಮ್ನಲ್ಲಿ ಏನೋ ಒಂದು ಉಗ್ರರ ದಾಳಿ ನಡೆದಾಗ ಅಲ್ಲಿನ ಒಂದು ಪ್ರವಾಸಿಗರನ್ನ ಕಾಪಾಡಲು ಪ್ರಾಣ ಕೊಟ್ಟಂತ ಒಬ್ಬ ಆದಿಲ್ ಅಂತಕ್ಕಂಥವ್ರು ಇರ್ಬೋದು, ಅವರನ್ನ ಕಾಪಾಡಿದಂಥ ನೂರಾರು ಕಾಶ್ಮೀರಿ ಮುಸ್ಲಿಮರು ಇರ್ಬೋದು, ಇವರೆಲ್ಲರೂ ಮುಸ್ಲಿಮರೇ ಇರ್ಬೋದು. ಅವರು ಈ ದೇಶಕ್ಕೋಸ್ಕರ ಪ್ರಾಣ ಕೊಡೋಕ್ಕೂ ಕೂಡ ಸಿದ್ಧ ಇದ್ದಾರೆ ಅಂತಕ್ಕಂಥದ್ದನ್ನ ನಾವು ಮರೆಯಬಾರದು. ಅಂದರೆ ಮುಸ್ಲಿಮರೆಲ್ಲ ಒಳ್ಳೆಯವರು, ಉಳಿದವರು ಕೆಟ್ಟವರು ಅಂತಲೋ, ಅಥವಾ ಹಿಂದೂಗಳೆಲ್ಲ ಒಳ್ಳೆಯವರು ಉಳಿದವರು ಕೆಟ್ಟವರು ಅಂತಲೋ ಅಲ್ಲ ನನ್ನ ಮಾತಿನ ಅರ್ಥ.
ಒಳ್ಳೆಯವರು ಕೆಟ್ಟವರು ಅಂತಕ್ಕಂಥ ಬಿರುದುಗಳನ್ನು ಕೆಲವೇ ಧರ್ಮ ಜಾತಿಗೆ ಸೀಮಿತಗೊಳಿಸ್ತಕ್ಕಂಥದ್ದು ಯಾವ ಕಾರಣಕ್ಕೂ ಸರಿಯಲ್ಲ. ಎಲ್ಲ ಧರ್ಮ ಜಾತಿಗಳಲ್ಲೂ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ, ಅಂದರೆ ಎರಡು ರೀತಿಯ ಜನ ಇದ್ದಾರೆ ಅಂತಕ್ಕಂಥದ್ದು ಸಾರ್ವಕಾಲಿಕ ಸತ್ಯ. ಆದರೂ ಏನಪ್ಪ ಆಗ್ತಿದೆ ನಮ್ಮ ದೇಶದಲ್ಲಿ ಅಂತಂದರೆ, ಬಹಳಷ್ಟು ವರ್ಷಗಳಿಂದ ಮುಸ್ಲಿಂ ಸಮುದಾಯವನ್ನೇ ಗುರಿಯಾಗಿಸ್ಕೊಂಡು ದಾಳಿಗಳು ನಡೀತಾ ಇದ್ದಾಗ ನಾವು ಈ ವಿಚಾರಗಳನ್ನ ಚರ್ಚೆ ಮಾಡಬೇಕು ಅಂತ ಅನ್ನಿಸ್ತು. ಪಹಲ್ಗಾಮ್ ದಾಳಿಗೆ ಮುಸ್ಲಿಮರೇ ಕಾರಣ, ಅವರ ಇಸ್ಲಾಮಿ ಪದ್ಧತಿಗಳು ಈ ದೇಶಕ್ಕೆ ಮಾರಕ ಅಂತಕ್ಕಂಥ ವಾದ ನಡೀತಾ ಇರಬೇಕಾದಾಗ ನಾವು ಎಲ್ಲ ಧರ್ಮಗಳಲ್ಲೂ ಒಂದು ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ. ಕೇವಲ ಮುಸ್ಲಿಂ ಧರ್ಮದಲ್ಲಿ ಮಾತ್ರ ಕೆಟ್ಟದಿದೆ ಅಂತ ನಾವು ಹೇಳೋಕ್ಕಾಗಲ್ಲ. ಹಾಗೇನೆ ಎಲ್ಲ ಧರ್ಮಗಳಲ್ಲೂ ಬದಲಾವಣೆ ಬರಬೇಕು. ಅದೇ ರೀತಿ ಮುಸ್ಲಿಂ ಧರ್ಮದಲ್ಲೂ ಕೂಡ ಹಲವಾರು ಬದಲಾವಣೆಗಳು ಖಂಡಿತ ಬರಬೇಕು. ಅದರಲ್ಲಿ ಮುಖ್ಯವಾದಕ್ಕಂಥದ್ದು ಪುರುಷಾಧಿಪತ್ಯವಾಗಿದೆ. ಅದು ಎಲ್ಲ ಧರ್ಮಗಳನ್ನು ವ್ಯಾಪಿಸಿದೆ, ಅದು ಮುಸ್ಲಿಂ ಧರ್ಮವನ್ನು ಸಹ ಬಿಟ್ಟಿಲ್ಲ. ಆಗಿರುವಾಗ ನಾವು ಎಲ್ಲ ಧರ್ಮಗಳ ಒಳಿತು ಕೆಡುಕುಗಳನ್ನು ನಿಧಾನವಾಗಿ ಅಳಿಸ್ತಾ ಒಳ್ಳೆಯತನವನ್ನು ಉಳಿಸ್ಕೊಳ್ಬೇಕೇ ಹೊರತು ಆ ಧರ್ಮ ಶ್ರೇಷ್ಠ, ಈ ಧರ್ಮ ಕನಿಷ್ಠ ಅಂತಕ್ಕಂಥ ಹೋಲಿಕೆಗೆ ನಾವು ಮುಂದಾದರೆ ನಾವು ಎಲ್ಲಿಯೂ ತಲುಪೋದಿಲ್ಲ, ಇಲ್ಲೇ ಬಿದ್ದು ಕೊಳೆಯುತ್ತೇವೆ ಅಷ್ಟೇ. ನಾನಾಗಲೇ ಹೇಳಿದೆ, ಮುಸ್ಲಿಂ ಸಮುದಾಯದ ಕೆಲವು ಮೌಢ್ಯಾಚರಣೆಗಳು ತಮಗೂ ಅಪಾಯಕಾರಿ, ಇತರರಿಗೂ ಅಪಾಯಕಾರಿಯಾಗಿವೆ. ಈಗ ಪ್ರವಾದಿಯ ಮೊಮ್ಮಗನನ್ನು ಮೋಸದಿಂದ ಕೊಂದ ದಿನವನ್ನು ಶಿಯಾ ಮುಸ್ಲಿಮರ ಪಂಗಡ ಏನು ಮಾಡ್ತದಪ್ಪ ಅಂದರೆ ಚಾವಟಿಯಿಂದ ಒಡ್ಕೊಳ್ತಕ್ಕಂಥದ್ದು, ಸರಪಳಿಗಳಿಂದ ಬೆನ್ನುಗಳಿಗೆ ಕಟ್ಕೊಳ್ತಕ್ಕಂಥದ್ದು, ಈ ರೀತಿಯಾಗಿ ಒಂದು ರಕ್ತಸಿಕ್ತವಾದ ಒಂದು ಆಚರಣೆ ಇದೆ. ಕೆಲವು ಮುಸ್ಲಿಂ ದಂಪತಿಗಳಲ್ಲಿ ಒಂದು ವೇಳೆ ಪತಿ ನಿಧನ ಆದರೆ ಪತ್ನಿ ನಾಲ್ಕು ತಿಂಗಳ ಕಾಲ ಮನೆಯಿಂದ ಹೊರಗಡೆ ಬರಬಾರ್ದು ಅಂತಕ್ಕಂಥ ನಿಯಮ ಇದೆ. ಇವ್ಯಾವೂ ಕೂಡ ಸಮಾಜದ ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯವಲ್ಲ, ಬದಲಿಗೆ ಮಾರಕ ಆಚರಣೆಗಳು. ಇವುಗಳನ್ನ ಖಂಡಿತ ಬದಲಿಸ್ಕೊಳ್ಬೇಕು. ಅದೇ ರೀತಿಯಾಗಿ ಮುಸ್ಲಿಮರಲ್ಲಿ ದೇವರನ್ನು ನಂಬದವರು ಕೆಲವೇ ಕೆಲವು ಜನ ಇದ್ದಾರೆ. ಆ ನಾಸ್ತಿಕರ ಬಗ್ಗೆ ಉಳಿದ ಮುಸ್ಲಿಮರಿಗೆ ಒಂದು ತಿರಸ್ಕಾರದ ಭಾವನೆ ಇದೆ. ಇದು ತಪ್ಪು. ಹೇಗೆ ದೇವರನ್ನ ನಂಬತಕ್ಕಂಥ ಹಕ್ಕು ಅವ್ರಿಗಿದೆಯೋ ಹಾಗೆ ದೇವರನ್ನ ನಂಬದೇ ಇರತಕ್ಕಂಥ ಹಕ್ಕು ಕೂಡ ಕೆಲವ್ರಿಗಿರ್ತದೆ. ಅದನ್ನು ಪ್ರತಿಯೊಬ್ಬರು ಗೌರವಿಸಬೇಕು. ಅದೇ ರೀತಿ ಆಹಾರ ಇರ್ಬೋದು, ಉಡುಗೆ ಇರ್ಬೋದು, ಇವು ಪ್ರತಿಯೊಬ್ಬರ ಹಕ್ಕಾದರೂ ಕೆಲ ಮಾಂಸಗಳ ಬಗ್ಗೆ ಮುಸ್ಲಿಮರಿಗೆ ಅಸಹ್ಯದ ಭಾವನೆ ಇದೆ, ಅದು ಕೂಡ ತಪ್ಪು. ಅದನ್ನು ಹೋಗಲಾಡಿಸಿ ಒಂದು ಉದಾರವಾದಂಥ ಮನೋಭಾವವನ್ನು ರೂಪಿಸ್ಕೊಂತ ರೂಪಿಸ್ಕೊಳ್ಬೇಕು ಅಂತಕ್ಕಂಥದ್ದು ಪ್ರತಿಯೊಬ್ಬರ ಒಂದು ಅತ್ಯಗತ್ಯವಾಗಿದೆ.
ನಿಮ್ಮ eedina ಡಾಟ್ ಕಾಮ್ ಅರಿವೇ ಅಂಬೇಡ್ಕರ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಭಾರತ ರತ್ನ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹತ್ವದ ಕೃತಿಗಳ ಸಾರ ಸಂಗ್ರಹವಿದು. ಕನ್ನಡದಲ್ಲಿ ಮೊತ್ತ ಮೊದಲ ಬಾರಿಗೆ ಪ್ರಕಟವಾಗಿರುವ ಈ ಮಹತ್ವದ ವಿಶೇಷ ಸಂಚಿಕೆಯನ್ನು ನೀವು ಓದಿ ನಿಮ್ಮ ಮಕ್ಕಳು, ಸ್ನೇಹಿತರು, ಸಂಗಾತಿಗಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಈ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಇನ್ನು ಧರ್ಮ ಗ್ರಂಥಕ್ಕೆ ಅವಮಾನ ಆದಾಗ, ಪ್ರವಾದಿಗೆ ಅವಮಾನ ಆಗೋದನ್ನು ಹಲವು ಮುಸ್ಲಿಮರು ಯಾವುದೇ ಕಾರಣಕ್ಕೂ ಸಹಿಸೋದಿಲ್ಲ. ಅಂತಹ ಪ್ರಕರಣಗಳಿಗೆ ನಮ್ಮ ಕರ್ನಾಟಕ ಈಗಾಗಲೇ ಸಾಕ್ಷಿಯಾಗಿದೆ. ಅದು K J Halli, D J Halli ಘಟನೆಯಲ್ಲಿ ಪ್ರವಾದಿ ಚಿತ್ರಕ್ಕೆ ಅವಮಾನ ಆಯಿತು ಅಂತೇಳಿ ಒಂದು ದೊಡ್ಡ ಪ್ರತಿಭಟನೆ ನಡೆಯಿತು. ಅಲ್ಲಿಂದ ಗಲಭೆ ಆರಂಭ ಆಯಿತು. ಕೊನೆಗೆ ಹಿಂಸೆಗೆ ತಿರುಗಿ ಸಾಕಷ್ಟು ಆಸ್ತಿಪಾಸ್ತಿ ನಷ್ಟ ಆಯಿತು. ಅದೇ ರೀತಿಯ ಘಟನೆ ಹುಬ್ಬಳ್ಳಿನಲ್ಲೂ ಕೂಡ ಪುನರಾವರ್ತನೆ ಆಯಿತು. ಯಾರೋ ಕಿಡಿಗೇಡಿಗಳು ಬೇಕು ಅಂತಲೇ ಒಂದು ಚಿತ್ರವನ್ನು, ಅದು ಪ್ರವಾದಿ ಚಿತ್ರ ಅಂತ ಇಟ್ಕೊಳ್ಳಿ, ಅದನ್ನು ತಿರುಸ್ತಾರೆ. ಅಷ್ಟು ಮಾತ್ರಕ್ಕೆ ಅವರ ಮುಸ್ಲಿಮರ ನಂಬಿಕೆ ಅಲ್ಲಾಡುವಷ್ಟು ತೆಳುವಾದದ್ದೇ ಅವ್ರ ನಂಬಿಕೆ. ಈ ಕುರಿತು ಮುಸ್ಲಿಮರು ಗಂಭೀರವಾಗಿ ಚಿಂತಿಸಬೇಕು. ಯಾಕೆಂದರೆ ಈ ರೀತಿ ಗಲಭೆ ಸೃಷ್ಟಿಸಲೆಂದೇ ಅವರು ಪ್ರವಾದಿ ಅಥವಾ ಇತರ ಚಿತ್ರಗಳನ್ನು ತಿರುಚ್ತಾರೆ. ಆಗ ಯಾರಾದರೂ ಗಲಭೆ ಮಾಡಿದ್ರೆ ಆ ಕಿಡಿಗೇಡಿಗಳ ಉದ್ದೇಶ ಈಡೇರಿತ್ತು ಅಂತ ಅರ್ಥ. ಆ ಗಲಭೆ ಆದ ನಂತರ ಕೈಗೆ ಸಿಕ್ಕ ಮುಸ್ಲಿಮರನ್ನು ಬಲಿಪಶು ಮಾಡಲಾಗ್ತದೆ, ಇಡೀ ಮುಸ್ಲಿಂ ಸಮುದಾಯದ ಮೇಲೆ ಕೆಟ್ಟ ಹೆಸರನ್ನ ಹೊರಿಸಲಾಗ್ತದೆ, ಗಲಾಟೆಗಳು ದಳ್ಳೂರಿಗಳು ನಡೀತವೆ. ಇದೆಲ್ಲ ಬೇಕೆ? ಅದಕ್ಕೂ ಮೊದಲೇ ಎಚ್ಚೆತ್ತುಕೊಂಡು ಗಲಭೆಗೆ ಅವಕಾಶ ಕೊಡ್ದೇ ಇಂತಹ ಒಂದು ಯಾವುದೇ ಕೃತ್ಯ ನಡೆದ್ರೆ, ಯಾವುದಾದ್ರು ಪ್ರವಾದಿ ಇರ್ಬೋದು, ಇತರ ಚಿತ್ರಗಳನ್ನ ತಿರುಸ್ತಕ್ಕಂಥದ್ದು, ಅವಮಾನ ಮಾಡಿದಾಗ ಒಂದು ಕಾನೂನು ರೀತಿಯ ಹೋರಾಟ ಮಾಡ್ತಕ್ಕಂಥದ್ದೇ ಸೂಕ್ತ ಅಂತಕ್ಕಂಥದ್ದನ್ನ ಈ ದೇಶದ ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೊಳ್ಬೇಕು. ಇನ್ನು ಪ್ರತಿರೋಧ ಅಪರಾಧ ಅಲ್ಲ ಅಂತಕ್ಕಂಥ ಘೋಷಣೆಯ ಮೂಲಕ ಕೆಲವು ಮುಸ್ಲಿಂ ಸಂಘಟನೆಗಳು ಹಿಂಸೆಗಿಳಿತಕ್ಕಂಥ ಪ್ರವೃತ್ತಿಯನ್ನು ತೋರ್ತವೆ. ಯಾವುದೇ ವಿವಾದ ಏರ್ಪಟ್ಟರೂ ಅಲ್ಲಿ ಹೋಗ್ಬಿಟ್ಟು ಹಿಂದೂ ಮುಸ್ಲಿಂ ಧ್ರುವೀಕರಣ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಆ ಮೂಲಕ ಮುಸ್ಲಿಮರ ಭದ್ರತೆಗೆ ನಾವು ಇರಲೇಬೇಕು, ನಾವೇ ಅನಿವಾರ್ಯ ಅಂತ ಹೇಳೋ ಮೂಲಕ ತಮ್ಮ ಸಂಘಟನೆಯನ್ನು ಬೆಳೀಲಿಕ್ಕೆ ಯತ್ನಿಸ್ತಾರೆ. ಇದು ಸರ್ವ ಜನಾಂಗದ ಶಾಂತಿಯ ತೋಟ ಅಂತಕ್ಕಂಥ ಒಂದು ಭಾರತದ ಆಶಯಕ್ಕೆ ವಿರುದ್ಧವಾದದ್ದು. ಶಾಂತಿ, ಒಗ್ಗಟ್ಟು ಮತ್ತು ದೀರ್ಘಕಾಲದ ಹೋರಾಟದಿಂದ ಮಾತ್ರವೇ ನಾವು ಈ ಭಾರತ ಅಂತಕ್ಕಂಥ ಒಂದು ಐಡಿಯಾವನ್ನು, ಆಶಯವನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನ ಅವರೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಈ ಧ್ರುವೀಕರಣ ಸಾಧ್ಯವಾಗದ ರೀತಿಯಲ್ಲಿ ತಡಿಬೇಕಿರ್ತಕ್ಕಂಥದ್ದು ಈ ದೇಶದಲ್ಲಿ ಶಾಂತಿ ಮತ್ತು ಸೌಹಾರ್ದತೆ ಬಯಸ್ತಕ್ಕಂಥ ಪ್ರತಿಯೊಬ್ಬರ ಕರ್ತವ್ಯವಾಗಿದೆ. ಅಂದರೆ ನಾವೀಗ ಈ ಮುಸ್ಲಿಂ ಸಮುದಾಯದಲ್ಲಿ ಬರಬೇಕಿರ್ತಕ್ಕಂಥ ಬದಲಾವಣೆಗಳ ಬಗ್ಗೆ ಮಾತಾಡಿದ್ವಿ. ಅದೇ ರೀತಿಯಾಗಿ ಈ ಮುಸ್ಲಿಮರ ಬಗ್ಗೆ ಉಳಿದ ಸಮುದಾಯಗಳು ಹೊಂದಿರತಕ್ಕಂಥ ಅಭಿಪ್ರಾಯಗಳ ಬಗ್ಗೆನೂ ಕೂಡ ನಾವು ಗಂಭೀರವಾಗಿ ಯೋಚಿಸಬೇಕು. ಬಹುತೇಕ ಹಳ್ಳಿಗಳಲ್ಲಿ ಮುಸ್ಲಿಮರು ಇತರರೊಂದಿಗೆ ಹೊಂದ್ಕೊಂಡು ಪರಸ್ಪರ ಅವಲಂಬನೆಯೊಂದಿಗೆ ಒಂದು ಸಹಜೀವನ ನಡೆಸ್ತಾ ಇದ್ದಾರೆ. ಅಲ್ಲಿ ಕೊಡುಕೊಳ್ಳುವಿಕೆ ಇದೆ, ಅಲ್ಲಿ ಒಂದು ಉರುಸ್ ಹಬ್ಬ ನಡೆದ್ರೆ ಇತರ ಸಮುದಾಯದವರು ಕೂಡ ಅದರಲ್ಲಿ ಭಾಗವಹಿಸ್ತಾರೆ. ಹಾಗಾಗಿ ಅಲ್ಲಿ ಯಾವುದೇ ರೀತಿಯ ಸಮಸ್ಯೆ ಬಂದಿಲ್ಲ. ಆದರೆ ಸಮಸ್ಯೆ ಇರೋದೆಲ್ಲಪ್ಪ ಅಂದರೆ ನಗರಗಳಲ್ಲಿ ಈ ಪರಿಸ್ಥಿತಿ ಅಂತಕ್ಕಂಥದ್ದು ಇಲ್ಲ. ಅದರಲ್ಲೂ ಮುಖ್ಯವಾಗಿ ಎಲ್ಲೆಲ್ಲಿ ಮುಸ್ಲಿಮರು ಗುಂಪು ಗುಂಪಾಗಿ ವಾಸಿಸ್ತಾ ಇದ್ದಾರೋ ಅಂತಹ ಕಡೆ ಉಳಿದವರಿಗೆ ಒಂದು ಪೂರ್ವಾಗ್ರಹ ಇದೆ. ಅದಕ್ಕೆ ಕಾರಣ ಏನಪ್ಪ ಅಂತಂದರೆ ಬಲಪಂಥೀಯ ಹಿಂದುತ್ವವಾದಿಗಳ ಒಂದು ಸತತ ಅಪಪ್ರಚಾರ. ಈ ತೇಜಸ್ವಿ ಸೂರ್ಯ ಅಂತಕ್ಕಂಥ ಒಬ್ಬ ಸಂಸದ ಏನು ಹೇಳ್ತಾನೆ ಅಂದರೆ, ಮುಸ್ಲಿಮ್ರೆಲ್ಲರೂ ಪಂಚರ್ ಹಾಕಕ್ಕಷ್ಟೇ ಲಾಯಕ್ಕು ಅಂತ ಹೇಳ್ತಾನೆ. ಅವನ ಮುಖಕ್ಕೆ ನಾವು ಈ ಮೊನ್ನೆ Operation Sindoor ನಡೆಸಿದಂಥ ಅದರ ಮುಖ್ಯಸ್ಥರಾಗಿದ್ದಂಥ ಕರ್ನಲ್ ಸೋಫಿಯಾ ಕುರೇಸಿ ಅಂತಕ್ಕಂಥ ಮಹಿಳೆಯರ ಫೋಟೋವನ್ನು ಹಿಡಿಬೇಕು. ನೋಡಪ್ಪ, ಪಂಚರ್ ಆಗ್ತಕ್ಕಂಥ ಸಮುದಾಯ ಅಂತ ನೀನು ಹೇಳ್ತಿಲ್ಲ, ಅದೇ ಸಮುದಾಯದವರು ಇಂಥ ಒಂದು ಅತ್ಯುನ್ನತ ಸ್ಥಾನವನ್ನು ಕೂಡ ಏರಿದ್ದಾರೆ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋ ಅಂತ ಹೇಳಬೇಕು.
ಮತ್ತು ಒಂದು ಸಮುದಾಯವನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸ್ತಕ್ಕಂಥ ಮನಸ್ಥಿತಿ ತಪ್ಪು ಅಂತ ನಾವು ಅವನಿಗೆ ಹೇಳ್ಬೇಕು. ಇನ್ನು ಚಕ್ರವರ್ತಿ ಸೂಲಿಬೆಲೆ ಅಂತಕ್ಕಂಥ ಮತಾಂಧ ಬರೀ ಸುಳ್ಳನ್ನೇ ಹೇಳ್ತಕ್ಕಂಥವ್ರು ಏನಪ್ಪ ಹೇಳ್ತಾನೆ ಅಂದರೆ, ಈ ದೇಶದ ಒಬ್ಬ ಮುಸ್ಲಿಮನು ಕೂಡ ನಂಬಿಕೆಗೆ ಅರ್ಹನಲ್ಲ ಅಂತ ಮಾತಾಡ್ತಾನೆ. ಅವನಿಗೆ ನೋಡಪ್ಪ, ಸ್ವತಃ ನಿನ್ನ ತಂದೆ ತಾಯಿಯನ್ನು ನೋಡ್ಕೊಳ್ತಾ ಇರ್ತಕ್ಕಂಥವ್ರು ಮುಸ್ಲಿಮರು, ಇದ್ರ ಬಗ್ಗೆ ಏನು ಹೇಳ್ತೀಯಾ ಅಂತೇಳಿ ಅವನಿಗೆ ನಾವು ಪ್ರಶ್ನೆಯನ್ನು ಕೇಳಬೇಕಾಗ್ತದೆ. ಈ ಸಂದರ್ಭದಲ್ಲಿ ನನಗೊಂದು ಕವನ ನೆನಪಾಗ್ತದೆ. ಆ ಕವನದ ಶೀರ್ಷಿಕೆ ಮುಸಲ್ಮಾನರಿಗಷ್ಟೇ ಹೆದರುತ್ತಿದ್ದ ಗೆಳೆಯ. ಈ ಕವನವನ್ನು ಹಿಂದಿನಲ್ಲಿ ನಿಖಿಲ್ ಸಚನ್ ಅಂತಕ್ಕಂಥವ್ರು ಬರೆದಿದ್ದಾರೆ. ಇದನ್ನು ಕನ್ನಡಕ್ಕೆ ಬೋಳ್ವಾರವರು ಅನುವಾದಿಸಿದ್ದಾರೆ. ನನ್ನ ಗೆಳೆಯನೊಬ್ಬ ಮುಸಲ್ಮಾನರಿಗಷ್ಟೇ ಹೆದರುತ್ತಿದ್ದ. ಅಮೀರ್ ಖಾನ್, ಶಾರುಖ್ ಖಾನ್, ಸಲ್ಮಾನ್ ಖಾನರೆಂದರೆ ಬಹಳ ಅಭಿಮಾನ ಗೆಳೆಯನಿಗೆ. ಅವರು ಯಾರಿಗೂ ಹೆದರುತ್ತಿರಲಿಲ್ಲ, ಕೇವಲ ಮುಸ್ಲಿಮರಿಗಷ್ಟೇ ಹೆದರುತ್ತಿದ್ದ. ಮಧುಬಾಲ, ನರ್ಗೀಸ್, ವಹಿದಾರನ್ನು ಗೆಳೆಯ ಆರಾಧಿಸುತ್ತಿದ್ದ. ಅವರನ್ನು ಕಪ್ಪು ಬಿಳುಪು ಬಣ್ಣಗಳಲ್ಲಿ ಕಾಣಬಯಸುತ್ತಿದ್ದ. ಮುಮ್ತಾಜ್, ಶಬಾನಾ, ಫರೀದಾ, ಜೀನತ್ ಯಾರಿಗೂ ಹೆದರುತ್ತಿರಲಿಲ್ಲ, ಕೇವಲ ಮುಸಲ್ಮಾನರಿಗಷ್ಟೇ ಹೆದರುತ್ತಿದ್ದ. ಬೇಸರವಾದಾಗ ಮೊಹಮ್ಮದ್ ರಫಿ ಹಾಡು ಆಲಿಸುತ್ತಿದ್ದ. ಸಾಹಿರ್ ಕವನ ಓದುತ್ತಾ ಆನಂದ ಬಾಷ್ಪ ಸುರಿಸುತ್ತಿದ್ದ. ಅವರ್ಯಾರಿಗೂ ಗೆಳೆಯ ಹೆದರುತ್ತಿರಲಿಲ್ಲ, ಕೇವಲ ಮುಸಲ್ಮಾನರಿಗಷ್ಟೇ ಹೆದರುತ್ತಿದ್ದ. ಪ್ರತಿ ಬಾರಿ ಜನವರಿ ಇಪ್ಪತ್ತಾರರಂದು ಸಾರೆ ಜಹಾನ್ಸೆ ಆಡುತ್ತಿದ್ದ. ಬಿಸ್ಮಿಲ್ಲಾ ಖಾನರ ಸೆಹನಾಯಿ, ಜಾಕಿನರ ತಬಲಾ ಕೇಳುತ್ತಿದ್ದ. ಅವರ್ಯಾರಿಗೂ ಗೆಳೆಯ ಹೆದರುತ್ತಿರಲಿಲ್ಲ, ಕೇವಲ ಮುಸಲ್ಮಾನರಿಗಷ್ಟೇ ಹೆದರುತ್ತಿದ್ದ. ಗೆಳೆಯ ಕ್ರಿಕೆಟ್ ಆಟವೆಂದರೆ ಎಲ್ಲವನ್ನೂ ಮರೆತು ಬಿಡುತ್ತಿದ್ದ. ಅಜರುದ್ದೀನ್ ಬ್ಯಾಟಿಂಗ್ ಎಂದರೆ ಎದ್ದು ಕುಣಿಯುತ್ತಿದ್ದ. ಜಹೀರ್ ಖಾನ್, ಇರ್ಫಾನ್ ಪಠಾಣ್ ಅವರ್ಯಾರಿಗೂ ಹೆದರುತ್ತಿರಲಿಲ್ಲ, ಕೇವಲ ಮುಸ್ಲಿಮರಿಗಷ್ಟೇ ಹೆದರುತ್ತಿದ್ದ. ಗೆಳತಿಯ ಪ್ರೀತಿಯ ಅಮಲಿನಲ್ಲಿ ಗಾಲಿಬರ ಗಜಲ್ ಆಡುತ್ತಿದ್ದ. ಫೈಜ್ರ ಸಾಹರಿ ಗುಣಗಣಿಸುತ್ತಿದ್ದ. ಅವರ್ಯಾರಿಗೂ ಇವನು ಹೆದರುತ್ತಿರಲಿಲ್ಲ, ಕೇವಲ ಮುಸ್ಲಿಮರಿಗಷ್ಟೇ ಹೆದರುತ್ತಿದ್ದ. ಅವನಿಗರಿವಿಲ್ಲದೆ ಪ್ರತಿಯೊಬ್ಬ ಮುಸ್ಲಿಮನನ್ನು ಪ್ರೀತಿಸುತ್ತಿದ್ದ. ಆದರೆ ಸುದ್ದಿಗಳು ಹಡೆದ ಭೂತಕ್ಕೆ ಬಲಿಯಾಗಿದ್ದ. ಆದ್ದರಿಂದಲೇ ಮುಸಲ್ಮಾನರ ಕೇರಿಗೆ ಹೋಗಲು ಹೆದರುತ್ತಿದ್ದ. ಅವನಿಗರಿವಿಲ್ಲದೆ ಮುಸಲ್ಮಾನರೆಂದರೆ ಬೆಚ್ಚಿ ಬೀಳುತ್ತಿದ್ದ. ಈ ಕವನವನ್ನು ನಾವು ಅರ್ಥೈಸ್ಕೊಂಡ್ರೆ ಸಾಕು, ನಾವು ಆತ ಮುಸಲ್ಮಾನರಿಗೆ ಹೆದರ್ತಾ ಇದ್ದಾನೆ, ಇನ್ನೊಂದು ಕಡೆ ನೋಡಿದ್ರೆ ಈ ದೇಶದ ಮುಸಲ್ಮಾನರು ಎಂಥ ದೊಡ್ಡ ಹಂತಕ್ಕೇರಿದ್ದಾರೆ, ಯಾವ ರೀತಿಯ ಕೊಡುಗೆ ಕೊಟ್ಟಿದ್ದಾರೆ, ಅವರು ನಮ್ಮ ಜನಮಾನಸದಲ್ಲಿ ಅಚ್ಚಳಿಯದೆ ಬೆಸೆದು ಹೋಗಿದ್ದಾರೆ. ಆದರೆ ಇವನು ಈಗಲೂ ಕೂಡ ಮುಸಲ್ಮಾನರಿಗೆ ಹೆದರ್ತಾರೆ ಅಂದರೆ ಏನು ಹೇಳೋದು? ಇದನ್ನೇ ನಾವು Islamofobia ಅಂತಕ್ಕಂಥದ್ದು. ಮುಸಲ್ಮಾನರ ಬಗ್ಗೆ ಒಂದು ಅವ್ಯಕ್ತ ಭಯ ನಿಮ್ಮಲ್ಲಿ ಮೂಡ್ತಕ್ಕಂಥದ್ದು. ಅವರು ಅಂದರೆ ಬೇರೆಯವರು, ಈ ಅನ್ಯ ಪತ್ರಿಕೆಗಳು ಬರೀತಾರಲ್ಲ, ಅನ್ಯ ಕೋಮಿನ ಯುವಕನ ಬಂಧನ. ಈ ಅನ್ಯ ಅಂದ್ರೆ ಏನು? ಯಾರು ಅನ್ಯ? ನಾವು ಭಿನ್ನ ಬೇರೆ ಬೇರೆ ಅಂತ ಕರಿಬಹುದೇ ಹೊರತು ಅನ್ಯ ಅಂತಂದರೆ ಅವ್ರು ಈ ದೇಶದಲ್ಲೇ ಹುಟ್ಟಿ ಬೆಳೆದಿದ್ದಾರಪ್ಪ, ಯಾರಿಗನ್ಯ, ಇಲ್ಲಿರೋರು ಯಾರು ಅಂತಕ್ಕಂಥದ್ದನ್ನ ನಾವು ಅವರಿಗೆ ಪ್ರಶ್ನೆಯನ್ನು ಮಾಡಬೇಕು.
ಇಟಲಿ ಮತ್ತು ಜರ್ಮನಿನಲ್ಲಿ ಅಲ್ಲಿನ ನಾಜಿಗಳು ಯಹೂದಿಗಳನ್ನು ದ್ವೇಷಿಸಿದಂತೆ ಭಾರತದಲ್ಲಿನ ಈ ಆರ್ ಎಸ್ ಎಸ್ನವರು ಮುಸ್ಲಿಮರನ್ನು ದ್ವೇಷ ಮಾಡಲಿಕ್ಕೆ ಒಂದು ಎಲ್ರಿಗೂ ಹೇಳ್ಕೊಡ್ತಾ ಇದ್ದಾರೆ. ಹಿಂದೂ ರಾಷ್ಟ್ರ ನಿರ್ಮಾಣ ನಮ್ಮ ಗುರಿ ಎಂದ ಹುಸಿ ಪ್ರಚಾರವನ್ನು ಅವರು ಮಾಡ್ತಾ ಇದ್ದಾರೆ. ಹಾಗಾಗಿ ದೇಶದ ಯಾವುದೇ ಒಬ್ಬ ಮುಸ್ಲಿಂ ವ್ಯಕ್ತಿ ಅಪರಾಧ ಮಾಡಿಬಿಟ್ರೆ ಇಡೀ ದೇಶದ ಮುಸ್ಲಿಮರೆಲ್ಲರೂ ಅದಕ್ಕೆ ಕಾರಣ ಅಂತ ಬಿಂಬಿಸಲಾಗ್ತದೆ. ಆ ಮೂಲಕ ಅವ್ರನ್ನ ಎರಡನೆಯ ದರ್ಜೆಯ ಪ್ರಜೆನಾಗಿರಬೇಕು, ನೀನು ದೇಶ ಬಿಟ್ಟು ಹೋಗು ಅಂತ ಛೇಡಿಸಲಾಗ್ತದೆ. ಇದರಿಂದ ಅವ್ರು ಪಡ್ಕೊಳ್ತಕ್ಕಂಥದ್ದು ಏನಪ್ಪ ಅಂತಂದರೆ ಬಹುಸಂಖ್ಯಾತ ಹಿಂದೂಗಳ ಓಟನ್ನು ಪಡ್ಕೊಳ್ಬೋದು, ಆ ಮೂಲಕ ರಾಜಕೀಯ ಅಧಿಕಾರವನ್ನು ಪಡ್ಕೊಳ್ಬೇಕು. ಇಷ್ಟಕ್ಕೋಸ್ಕರ ಸತತ ಅಪಪ್ರಚಾರ, ದ್ವೇಷ ಭಾಷಣ ಈ ರೀತಿ ಮಾಡ್ತಾ ಸತತ ಮೂರನೇ ಬಾರಿ ಇವರು ಗೆದ್ದಿದ್ದಾರೆ. ಆದರೆ ಇವರು ಹಿಂದೂಗಳಿಗೆ ಮಾಡಿದ್ದಾದರೂ ಏನು? ಹಿಂದೂಗಳು ಇವತ್ತಿಗೂ ಕೂಡ ಸಂಕಷ್ಟದಲ್ಲಿದ್ದಾರೆ, ಆರ್ಥಿಕ ಸಂಕಷ್ಟದಲ್ಲಿದ್ದಾರೆ, ಧಾರ್ಮಿಕ ಸಂಕಷ್ಟದಲ್ಲಿದ್ದಾರೆ, ಸಾಮಾಜಿಕವಾಗಿ ಸಂಕಷ್ಟದಲ್ಲಿದ್ದಾರೆ. ಅವ್ರನ್ನ ಮೇಲೆತ್ತಕ್ಕಂಥ ಕೆಲಸವನ್ನು ಇವರು ಮಾಡಲಿಲ್ಲ. ಬದಲಿಗೆ ಅವರು ಸದಾ ಭಯ ಆತಂಕದಲ್ಲಿಯೇ ಬದುಕಿ ತಮಗೆ ಓಟ್ ಹಾಕ್ಸ್ಕೊಳ್ಳಿಕ್ಕೆ ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ. ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾದ ವಿಷಯ ಏನಪ್ಪ ಅಂತಂದರೆ, ಈ ಒಂದು ಮುಸ್ಲಿಮರು ಕೂಡ ನಮ್ಮ ದೇಶದಲ್ಲೇ ಹುಟ್ಟಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ವಿಭಜನೆಯ ಸಂದರ್ಭದಲ್ಲಿ ಅವರು ಭಾರತದಲ್ಲೇ ಇರಲಿಕ್ಕೆ ಬಯಸಿದ್ದಾರೆ. ಹಾಗಾಗಿ ನಾವು ಅವರಿಗೆ ದೇಶ ಬಿಟ್ಟು ಹೋಗಿ ಅಂತ ಹೇಳ್ತಕ್ಕಂಥದ್ದು ಸರ್ವತಾ ಸರಿಯಲ್ಲ. ನಮ್ಮ ದೇಶವನ್ನು ನಾವು ಧರ್ಮಾಧಾರಿತವಾಗಿ ಕಟ್ಟಿಲ್ಲ, ಬದಲಿಗೆ ಜಾತ್ಯತೀತತೆಯ ಆಧಾರದಲ್ಲಿ, ನಮ್ಮ ಸಂವಿಧಾನದ ಆಧಾರದಲ್ಲಿ ಕಟ್ಟಿದ್ದೀವಿ. ಹಾಗಾಗಿ ಈ ದೇಶ ಅಂತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಸೇರಿದ್ದು. ಈ ದೇಶ ಅಂತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಸೇರಿದ್ದು ಅಂತಂದರೆ ಈ ಒಂದು ಸರ್ವ ಜನಾಂಗದ ಶಾಂತಿಯ ತೋಟ, ಒಂದೇ ತೋಟದ ಬಗೆ ಬಗೆ ಹೂಗಳು ನಾವು ಅಂತಕ್ಕಂಥದ್ದನ್ನ ಅವರು ಅರ್ಥ ಮಾಡ್ಕೊಳ್ಬೇಕು. ಇದೇ ಸಂದರ್ಭದಲ್ಲಿ ಇನ್ನೊಂದು ಅಪಪ್ರಚಾರ ನಡೀತಾ ಇರ್ತದೆ ಭಯ ಹುಟ್ಟಿಸ್ಲಿಕ್ಕೆ. ಇನ್ನು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಲ್ಲಿ ಇದು ಮುಸ್ಲಿಂ ರಾಷ್ಟ್ರ ಆಗ್ಬಿಡ್ತದೆ, ಮುಸ್ಲಿಮರು ನಾಲ್ಕು ನಾಲ್ಕು ಐದೇ ಜನ ಮಕ್ಕಳನ್ನ ಹುಟ್ಟಿಸ್ತಾ ಇದ್ದಾರೆ ಅಂತಕ್ಕಂಥ ಸುಳ್ಳುಗಳನ್ನು ಸದಾ ಬಿತ್ತಲಾಗ್ತದೆ. ಇದನ್ನೇ ನಾವು Islamofobia ಅಂತಕ್ಕಂಥ ಕರೀತಕ್ಕಂಥದ್ದು. ವಾಸ್ತವ ಏನಪ್ಪಾ ಅಂತಂದರೆ ಎನ್ ಎಚ್ ಎಫ್ ಎಸ್ ವರದಿಗಳ ಪ್ರಕಾರ ಹಿಂದೂ ಮಹಿಳೆಯರಿಗಿಂತ ಮುಸ್ಲಿಂ ಮಹಿಳೆಯರ ಫಲವತ್ತತೆಯ ದರ ತೀವ್ರವಾಗಿ ಕುಸಿತಾ ಇದೆ. ಹಾಗಾಗಿ ಇನ್ನು ಇಪ್ಪತ್ತೈದು ಮೂವತ್ತು ವರ್ಷ ಅಲ್ಲ, ನೂರು ವರ್ಷ ಕಳೆದ್ರೂ ಕೂಡ ಈ ದೇಶ ಮುಸ್ಲಿಂ ರಾಷ್ಟ್ರ ಆಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಷ್ಟು ಮಾತ್ರ ಅಲ್ಲ, ಅವರು ಹಿಂದೂಗಳ ಸಂಖ್ಯೆ ಇದಾರಲ್ಲ, ಅವ್ರ ಹತ್ತತ್ರ ಬರಲಿಕ್ಕೂ ಕೂಡ ಮುಸ್ಲಿಮರಿಗೆ ಸಾಧ್ಯ ಆಗೋದಿಲ್ಲ ಅಂತ ನಾನು ಒಂದು ವಿವರವಾದ ವಿಡಿಯೋವನ್ನು ಈ ಮುಂಚೆ ಮಾಡಿದ್ದೀನಿ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಹಾಕಿರ್ತೀವಿ, ಆಸಕ್ತರು ನೋಡ್ಬೋದು. ಅಂದರೆ ಬೇಕಂತಲೇ ಬಹುಸಂಖ್ಯಾತರಲ್ಲಿ ಈ ಒಂದು ಬಲಿಪಶು ಸಂತ್ರಸ್ತರ ಒಂದು ಭಾವನೆ ಬರಬೇಕು ಅಂತ ಮಾಡ್ತಾರೆ. ಅದು ಬಂದ್ಬಿಟ್ರೆ ಅವರಿಗೆ ಒಂದು ಪೂರ್ವಾಗ್ರಹ ತಲೆಗೋರ್ತದೆ. ಹಂಗಾಗಿ ಅವರು ಸದಾ ಭಯದಲ್ಲಿರ್ತಾರೆ, ಆತಂಕದಲ್ಲಿರ್ತಾರೆ. ಆಗ ಆ ಈ ಹಿಂದೂಗಳ ಅಸಲಿ ಸಮಸ್ಯೆಗಳನ್ನು ಮರೆಸಿ ಧರ್ಮದ ಆಧಾರದಲ್ಲಿ ಅವರನ್ನು ವಿಭಜಿಸಿ ಪರಧರ್ಮ ದ್ವೇಷವನ್ನು ತುಂಬಿಸಲಾಗ್ತದೆ. ಇದನ್ನೇ ಬಳಸಿಕೊಂಡು ಒಂದು ರಾಜಕೀಯ ಬೆಳೆ ತೆಗೆಯಲಾಗ್ತದೆ. ಸಾವಿರದ ಒಂಬೈನೂರ ಎಂಬತ್ತರವರೆಗೆ ಮುಖ್ಯವಾಹಿನಿ ರಾಜಕೀಯ ಪಕ್ಷಗಳು ಎಲ್ಲವೂ ಕೂಡ ಇದನ್ನೇ ಮಾಡಿವೆ. ಮುಸ್ಲಿಮರು ಕಾಶ್ಮೀರ ಮತ್ತು ಪಾಕಿಸ್ತಾನದ ಭೂತ ತೋರಿಸಿ ಅವರ ಮತಗಳನ್ನು ಕೊಳ್ಳೆ ಹೊಡೆದಿದ್ದಾರೆ. ಆದರೆ ಸಾವಿರದ ಒಂಬೈನೂರ ಎಂಬತ್ತರ ನಂತರ ಜನಸಂಘ ಮತ್ತು BJP ಏನಿದೆಯಲ್ಲ, ಇದನ್ನು ಅತ್ಯುಗ್ರವಾಗಿ ಪ್ರತಿಪಾದಿಸ್ತಾ ಬಂದಿವೆ.
ಆಗ ನೋಡಿದ್ರೆ ಅವರು ತನ್ನ ಮುಸ್ಲಿಂ ವಿರೋಧಿ ಕಥನದ ಮೂಲಕ ಹಿಂದೂಗಳನ್ನ ಓಲೈಸಲಿಕ್ಕೆ ತೀವ್ರ ಕಸರತ್ತುಗಳನ್ನ ನಡೆಸಿದ್ದಾರೆ, ಸುಳ್ಳುಗಳನ್ನ ಹೇಳಿದ್ದಾರೆ, ಅಪಪ್ರಚಾರ ಮಾಡಿದ್ದಾರೆ. ಏನೆಲ್ಲ ಮಾಡಿ ಕೊನೆಯದಾಗಿ ಅವರು ಮೂರು ಬಾರಿ ಅಧಿಕಾರವನ್ನು ಹಿಡಿದಿದ್ದಾರೆ. ಅಂದರೆ ಕೊನೆಗೆ ನಮ್ಮ ದೇಶ ಒಂದು ಮತೀಯ ಸರ್ವಾಧಿಕಾರಕ್ಕೆ ಒಳಪಟ್ಟಿದೆ. ಸಂವಿಧಾನದ ಆಶಯಗಳು, ಈ ದೇಶದ ಅಡಿಪಾಯವೇ ಇವತ್ತು ಅಲ್ಗಾಡ್ತಾ ಇದೆ. ಇದನ್ನು ಆದಷ್ಟು ಬೇಗ ನಾವು ಸರಿಪಡಿಸ್ಕೊಳ್ಳದೆ ಇದ್ದರೆ ಒಂದು ಭಾರೀ ಬೆಲೆ ತೆರಬೇಕಾಗ್ತದೆ. ಈ ಮತೀಯವಾದ ಉಂಟು ಮಾಡ್ತಕ್ಕಂಥ ದುಷ್ಪರಿಣಾಮಗಳಿಗೆ ನಮ್ಮ ಅಕ್ಕಪಕ್ಕದ ದೇಶಗಳನ್ನ ನೋಡಿದ್ರೆ ಸಾಕು ನಾವು. ಪಾಕಿಸ್ತಾನ ಇವತ್ತೇನಾಗಿದೆ, ಬಾಂಗ್ಲಾದೇಶ ಏನಾಗಿದೆ, ಶ್ರೀಲಂಕಾ ಏನಾಗಿದೆ ಅಂದರೆ ಅವರು ಧರ್ಮದ ಆಧಾರದಲ್ಲಿ ದೇಶವನ್ನು ಕಟ್ಟಲಿಕ್ಕೆ ಹೋಗಿ ಚೂರು ಚೂರಾಗಿವೆ, ನತದೃಷ್ಟ ದೇಶಗಳಾಗಿವೆ. ನಮ್ಮ ಭಾರತ ದೇಶ ಅವರಂತೆ ಆಗ್ದೇ ಅಭಿವೃದ್ಧಿಯ ದಿಕ್ಕಿನಲ್ಲಿ ಮುನ್ನಡೆಯತಕ್ಕಂಥ ದೇಶ ಆಗಬೇಕಾಗಿದೆ. ಈ ಅಭಿವೃದ್ಧಿಯಲ್ಲಿ ನಮಗೆ ಚೀನಾ ಮಾದರಿ ಆಗಬೇಕೇ ಹೊರತು ಈ ನೆರೆಯ ದೇಶಗಳಲ್ಲ ಅಂತಕ್ಕಂಥದ್ದನ್ನ ಪ್ರತಿಯೊಬ್ಬರು ಗಮನದಲ್ಲಿಟ್ಕೊಳ್ಬೇಕು. ಮತ್ತು ಇಷ್ಟೆಲ್ಲ Islamofobia ಹರಡ್ತಾ ಇದ್ರು ಕೂಡ ನಮ್ಮ ದೇಶದ ಬಹು ಬಹು ಮುಸ್ಲಿಮರು ಇದನ್ನು ಬಹಳ ತಾಳ್ಮೆಯಿಂದ ಮತ್ತು ಸಮಚಿತ್ತತೆಯಿಂದ ಎದುರಿಸಿದ್ದಾರೆ. ನೋಡಿ, ಬಾಬ್ರಿ ಮಸೀದಿ ಧ್ವಂಸ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟು ರಾಮ ಭಕ್ತರ ಪರ ತೀರ್ಪು ನೀಡಿತ್ತು. ಆದರೆ ಈ ದೇಶದ ಯಾವ ಮುಸ್ಲಿಮರು ಕೂಡ ಅದನ್ನು ವಿರೋಧಿಸಲಿಲ್ಲ, ಪ್ರತಿಭಟಿಸಲೂ ಇಲ್ಲ. ಒಂದು ದೇಶ ಅಂತ ಬಂದಾಗ ಈ ನೆಲದ ಕಾನೂನನ್ನು ನಾವು ಗೌರವಿಸ್ತೀವಿ ಅಂತೇಳಿ ಅದನ್ನು ಅವರು ಗೌರವಿಸಿದ್ರು. ಆ ಮೂಲಕ ಹಿಂದೂ ಮುಸ್ಲಿಂ ಗಲಭೆ ಬಯಸುವವರ ದುರಾಸೆಗೆ ತಣ್ಣೀರನ್ನು ಸುರಿದ್ರು. ಇನ್ನು ಎರಡನೇ ಬಾರಿಗೆ ಬಹುಮತ ಪಡೆದಂಥ Narendra Modi ನೇತೃತ್ವದ ಕೇಂದ್ರ ಸರ್ಕಾರ ಜಮ್ಮು ಕಾಶ್ಮೀರದ ವಿಶೇಷ ಸ್ಥಾನಮಾನವನ್ನು ರದ್ದುಗೊಳಿಸಿದ್ದನ್ನು ಈ ದೇಶದ ಮುಸ್ಲಿಮರು ಅಂದರೆ ಕಾಶ್ಮೀರದವರು ಅದನ್ನು ಕಾನೂನಾತ್ಮಕವಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇನ್ನು ಎರಡು ಸಾವಿರದ ಇಪ್ಪತ್ತರಲ್ಲಿ ಮೋದಿ ಸರ್ಕಾರ C A A, N R C, N P R ಜಾರಿಗೊಳಿಸಲು ಹೊರಟಾಗ ಇಡೀ ದೇಶಕ್ಕೆ ಒಂದು ಮಾದರಿಯ ಶಾಂತಿಯುತ ಹೋರಾಟವನ್ನು ನಮ್ಮ ದೇಶದ ಎಲ್ಲ ಪ್ರಗತಿಪರರ ಜೊತೆಗೂಡಿ ಮುಸ್ಲಿಂ ಸಮುದಾಯದವರು ಸಂಘಟಿಸಿದ್ರು. ಒಂದು ಕೈಯಲ್ಲಿ ಭಾರತದ ತ್ರಿವರ್ಣ ಧ್ವಜ, ಮತ್ತೊಂದು ಕೈಯಲ್ಲಿ ಭಾರತದ ಸಂವಿಧಾನದ ಮುನ್ನುಡಿಯನ್ನು ಹಿಡಿದು ಅವರು ಹೋರಾಟವನ್ನು ಮಾಡಿದ್ರು. ಲಕ್ಷಾಂತರ ಜನ ಬೀದಿಗಿಳಿದ್ರು, ಆದರೆ ಶಾಂತಿಯುತವಾಗಿ ಹೋರಾಟ ಮಾಡಿದ್ರು. ಮಹಿಳೆಯರು ಈ ಎಲ್ಲ ಹೋರಾಟಗಳನ್ನ ಮುನ್ನಡೆಸಿದ್ರು ಮತ್ತು ತಮ್ಮ ವಿವೇಕಯುತ ಮಾತುಗಳನ್ನ ಆಡಿದ್ರು. ಈ ದೇಶ ನಮ್ಮದು, ಇಲ್ಲಿಯೇ ಹುಟ್ಟಿದ್ದೇವೆ, ಇಲ್ಲಿಯೇ ಮಣ್ಣಾಗುತ್ತೇವೆ ಅಂತಕ್ಕಂಥ ಒಂದು ಸಂಕಲ್ಪವನ್ನು ಮಾಡಿದ್ರು. ಇವೆಲ್ಲವೂ ಏನು ತೋರಿಸುತ್ತೆ ಅಂತಂದರೆ ಮುಸ್ಲಿಮರು ನಮ್ಮ ರಾಷ್ಟ್ರೀಯ ಮುಖ್ಯಧಾರೆಯಲ್ಲಿ ಬೆರೆತು ಹೋಗಿರೋದನ್ನು ತೋರಿಸ್ತದೆ. ಇದಕ್ಕೆ ಈ ದೇಶದ ಪ್ರಜ್ಞಾವಂತರ, ಜಾತ್ಯತೀತರ ಅಂದರೆ ಅಪ್ಪಟ ಮನುಷ್ಯರ ಒಂದು ಭಾರೀ ಬೆಂಬಲ ಅಂತಕ್ಕಂಥದ್ದು ಅವರಿಗೆ ಸಿಕ್ಕಿದೆ. ಮುಸ್ಲಿಮರ ಮೇಲೆ ದಾಳಿ ನಡೆದ್ರೆ ಅದನ್ನು ಮನುಷ್ಯರ ಮೇಲಿನ ದಾಳಿ ಅಂತ ಅರ್ಥೈಸಿ ಪ್ರತಿಯೊಬ್ಬರು ಅದನ್ನು ವಿರೋಧಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಈ ದೇಶ ಸಾಕ್ಷಿಯಾಗಿದೆ. ಅಂದರೆ ನಮ್ಮ ದೇಶವನ್ನು ಸುಲಭವಾಗಿ ಧಾರ್ಮಿಕ ವಿಭಜನೆಗೆ, ಈ ದೇಶದ ಸಾಮರಸ್ಯ ಹಾಳಾಗಲಿಕ್ಕೆ ಈ ನೆಲ ಬಿಡುವುದಿಲ್ಲ ಅಂತಕ್ಕಂಥದ್ದನ್ನ ಇದು ತೋರಿಸ್ತದೆ. ಈಗ ನಾವು ಮಾಡಬೇಕಿರ್ತಕ್ಕಂಥದ್ದು ಇಷ್ಟೇ, Islamofobia ಹರಡಲಿಕ್ಕೆ ಬಿಡಬಾರ್ದು. ವಾಸ್ತವವನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಭಾರತೀಯರು ನಾವೆಲ್ಲ ಒಂದೇ ಅಂತಕ್ಕಂಥ ಭಾವನೆಯನ್ನು ನಾವು ಹರಡಬೇಕು. ಭಿನ್ನತೆಯನ್ನು ಗೌರವಿಸಿ ಸಹಬಾಳ್ವೆಗೆ ಒತ್ತು ಕೊಡಬೇಕು. ಅದನ್ನು ಮಾಡಿದ್ರೆ ಮಾತ್ರ ನಮ್ಮ ಭಾರತ ಅಂತಕ್ಕಂಥದ್ದು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.